SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅಂದ್ರೆ ಇವಳಿಗೆ ಲಕ್ಕಿ ಗೊತ್ತಿರ್ಬೇಕು ತಾನೆ?
ಹೌದೌದು.
ಲಕ್ಕಿ ಗೊತ್ತಿಲ್ಲ, ಈಗ ಗೊತ್ತಿಲ್ಲ. ಬಟ್ ಇವ್ರನ್ನ ಫ್ಲರ್ಟ್ ಅಂತ ಇವಳು ಹೇಳ್ಬೇಕು.
ಹೆಸರು ಹೇಳ್ಸ್ಬಿಟ್ಟಿದ್ರೆ ಆಯ್ತಿತ್ತಲ್ಲ.
ಅಲ್ಲ, ಹೇಳಿದ್ರೆ ಇವಳಿಗೆ ಗೊತ್ತಿಲ್ಲ, ಇವಳಿಗೆ ಇವ್ನ ಬಗ್ಗೆ ಗೊತ್ತಿಲ್ಲ.
ಮೀಟ್ ಮಾಡಿರೋದು.
ನನಗೆ ಅವ್ರ ಮೇಲೆ ಇಷ್ಟ ಇರೋದ್ರಿಂದ
ಇವಳಿಗೆ ಇವ್ರ ಮೇಲೆ ಇಷ್ಟ ಇರುತ್ತೆ, ಇವಳು ಮಿಸ್ಗೈಡ್ ಮಾಡ್ಬೇಕಲ್ಲ.
ಪ್ರೊವೋಕ್ ಮಾಡ್ತಾ ಇದೀನಿ.
ಸುಮ್ನೆ ಈಗ ಇವ್ನ ಪ್ರೊಫೆಷನ್ ಡಾಕ್ಟರ್ ಆಗಿದ್ರೆ ಇವ್ಳು ಡಾಕ್ಟರ್ಸ್ ಎಲ್ಲ ಫ್ಲರ್ಟ್ ಅಂತ ಇದ್ರು. ಇವ್ರ ಪ್ರೊಫೆಷನ್ ಪೊಲೀಸ್ ಆಗಿದ್ರೆ ಪೊಲೀಸ್ ಎಲ್ಲ ಫ್ಲರ್ಟ್ ಆಗಿರೋರು.
ಧೈರ್ಯ ಬೇಕು ಅದೆಲ್ಲ ಹೇಳಕ್ಕೆ, ಗೊತ್ತಾ? ಡಾಕ್ಟರ್ಗಳು ಫ್ಲರ್ಟು, ಇಂಜಿನಿಯರ್ ಫ್ಲರ್ಟು, ಡಿಪಾರ್ಟ್ಮೆಂಟ್ ಪೊಲೀಸ್ ಅವ್ರ ಫ್ಲರ್ಟು, ಧೈರ್ಯ ಬೇಕು ಅದಕ್ಕೆಲ್ಲ.
ಇಲ್ಲ ಸರ್, ಅಲ್ಲ ಸರ್, ಇಲ್ಲ, ವಿತ್ ರೆಸ್ಪೆಕ್ಟ್.
ಫೋಟೋಗ್ರಾಫರು ಸಮಾಜದಲ್ಲಿ ನಾವು ಒಂದು ಮುಖ.
ಏ 100%.
ಮೀಡಿಯಾದವ್ರು ಹೆಂಗೆ, ಫೋಟೋಗ್ರಾಫರ್ಸ್ ಹೆಂಗೆ, ನಿಮಗೆ ಗೊತ್ತಿರುತ್ತೆ.
ಏ 100%.
100.
ಸರ್, ನಿಮ್ಗೆ ಸಿನಿಮಾಗೆ ಏನ್ ಬೇಕೋ ಹೆಂಗ್ ಬೇಕೋ ಹಂಗ್ ಮಾಡ್ಕೊಬಿಟ್ರೆ ಯಾರ ಮೇಲೆ ಏನ್ ಬೇಕಾದ್ರೂ ಹೇಳ್ಬೋದು ಸರ್.
ಇಲ್ಲ ಸರ್, ನೀವು ನೋಡಿ ಸರ್, ಸಿನಿಮಾ ನೋಡಿ.
ಹೇಳ್ತಾ ಇದ್ದೀರಾ ಸರ್, ಸಿನಿಮಾ 100 ಡೇಸ್.
ಪ್ರಶ್ನೆ ಕೇಳ್ತೀನಿ ಮೇಡಮ್, ಪ್ರಶ್ನೆ ಕೇಳಕ್ಕಿಂತ ಮುಂಚೆ ನೀವು ಸಾರಿ ಕೇಳ್ತೀನಿ.
ಸಾರಿ ಸಾರಿ ಸರ್.
ಸಾರಿ ಕೇಳ್ತೀನಿ, ಪ್ರಶ್ನೆ ಕೇಳಕ್ಕಿಂತ ಮುಂಚೆ ಸಾರಿ ಕೇಳ್ತೀನಿ.
ಇದನ್ನ ಸಪರೇಟ್ ಬೈಟ್ ಮಾಡ್ರಪ್ಪ.
ಅಪಾಲಜೈಸ್ ಮಾಡ್ತಾ ಇದೀವಿ ಯಾರಿಗೂ.
ಅದು ಇನ್ನ ಕ್ರಿಯಲ್ ತೋರಿಸ್ಬೇಕು ಸರ್. ನೀವು ಅಪಾಲಜಿ ಮಾಡ್ತೀರ, ಓಕೆ, ಅದು ಕ್ರಿಯಲ್ ತೋರಿಸ್ಬೇಕು. ಕ್ರಿಯಲ್ ಹೆಂಗ್ ತೋರಿಸ್ತೀರಾ ಅಂದ್ರೆ
ದಯವಿಟ್ಟು ಸಾಯಂಕಾಲ ನಮ್ಮ ಜೊತೆನೆ ನೋಡಿ, ನಾವು ಇರ್ತೀವಿ. ಅದಾದ್ಮೇಲೆ ನೀವೇನ್ ಹೇಳ್ತೀರಾ ನಾವು ಮಾಡ್ತೀವಿ.
ನಾವು ಮಾಡ್ತೀವಿ.
ಏನು ಪ್ರಶ್ನೆನೇ ಕೇಳಲ್ಲ. ನೀವು ಸಾಯಂಕಾಲ ನೀವು ಬನ್ನಿ, ಎಷ್ಟು ಜನ ಬರ್ತೀರಾ ಅಂತ ಹೇಳಿ ನಾನು ಸೀಟ್ಸ್ ರೆಡಿ ಮಾಡ್ತೀನಿ. ನೀವು ಬಂದು ನೋಡಿ, ಆಮೇಲೆ ನೀವೇನ್ ಹೇಳ್ತೀರಾ ನಾವು ಅದಕ್ಕೆ 100% ಮಾಡ್ತೀನಿ.
ನೀವೇ ಹೇಳ್ತಿದ್ದೀರಾ 100 ಡೇಸ್ ಓಡ್ಬೇಕು ಅಂತ. ನಿಮ್ಮ ಸೊ ಬನ್ನಿ.
Hello.
Hello.
Yeah.
Sir, good evening.
Good evening.
ನನ್ನ ಹೆಸರು ಚೇತನ್ ಅಂತ.
ಹೇಳಿ.
ಜಸ್ಟ್ ನಾನು ನಿಮ್ಮ ಸಿನಿಮಾ ಟ್ರೈಲರ್ ನೋಡಿದೆ ಸರ್.
ಓಕೆ.
ಅದ್ರ ಬಗ್ಗೆ ಕಂಗ್ರ್ಯಾಚುಲೇಟ್ ಮಾಡಿ ವಿಶ್ ಮಾಡೋಣ ಅಂತ ಫೋನ್ ಮಾಡ್ತೀನಿ.
Thank you, thank you. ಏನ್ ಮಾಡೋದು ನೀವು?
ಸರ್, ನಾನು basically event manager.
Okay okay okay.
So ಅದರಿಂದ ನಿಮ್ಮ ಸಿನಿಮಾ ನೋಡಿ ಇಷ್ಟ ಆಯಿತು.
ಓಕೆ.
ಅದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ sir.
Thank you.
First of all, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ.
Thank you sir.
ತುಂಬಾ ಚೆನ್ನಾಗಿ ನಿಮ್ಮನ್ನ ಕನ್ವೆ ಕೂಡ ಮಾಡಿದ್ದಾರೆ ಸರ್. ನಿಮ್ಮ ಕ್ಯಾಮ್ರಾಮನ್ ಯಾರು ಅಂತ ಕೇಳ್ಬೋದು ಸರ್?
ನಮ್ದು ಇವರು Manohar Joshi.
Sir, pardon me?
Manohar Joshi ಅಂತ, ಸಿಂಪಲ್ ಆಗೆಲ್ಲ ಒಂದು ಲವ್ ಸ್ಟೋರಿ ಎಲ್ಲ ಮಾಡಿದಾರಲ್ಲ ಅವರು.
Okay, nice sir, nice sir. ನಾನು if you don't mind, ನಾನು ಏನಾದ್ರು ನಿಮ್ಮನ್ನ ಒಂದು ಪ್ರಶ್ನೆ ಕೇಳಲಾ?
ಏನ್ ವಿಚಾರ?
ಅಲ್ಲ, ಜಸ್ಟ್ ಏನೋ ಹಿಂಗೆ ಥಾಟ್ ಬಂತು.
ಹೇಳಿ ಹೇಳಿ.
ಸರ್, ನೀವು ಆ್ಯಕ್ಚುಲಿ ಹೀರೋ ಆಗಬೇಕು ಅಂತ ನಿಮ್ಗೆ ಏನು ಅನ್ನಿಸ್ತು ಸರ್? ಹೇಗೆ ಅನ್ನಿಸ್ತು? What made you be like a hero?
Hero ಅಂದ್ರೆ ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ಬೇಕಂತ.
ಫೈನ್ ಸರ್. ನಿಮ್ಮನ್ನ ಹೀರೋ ಆಗಿ ನಿಮ್ಮನ್ನ ಇಷ್ಟು ಬ್ಯೂಟಿ ಕಾಂಟ್ರಾಸ್ಟ್ ಆಗಿ ತೋರ್ಸೋದು ನಿಮ್ಮ ಕ್ಯಾಮ್ರಾಮನ್ ಅಲ್ವಾ ಸರ್?
ಹೌದು.
ನಿಮ್ಮ ಮೂವಿ ಚೆನ್ನಾಗಿ ಬರಬೇಕು, ಆಮೇಲೆ ವೀಕ್ಷಕರೆಲ್ಲ ನೋಡಬೇಕು ಅಂದ್ರೂ ವಿಡಿಯೋಗ್ರಾಫರ್ ಇಂಪಾರ್ಟೆಂಟ್ ಅಲ್ಲ ಸರ್?
ಹೌದು.
ಮತ್ತೇನಕ್ಕೆ ಸರ್ ನಿಮ್ಮ ಮೂವಿ ಟ್ರೈಲರಲ್ಲಿ ಕ್ಯಾಮ್ರಾಮನ್ಗೆ ಅವಹೇಳನ ಮಾಡಿ ನಿಂದನೆ ಮಾಡೋ ಥರ ಮಾಡಿದ್ದೀರಲ್ಲ ಸರ್?
ಏನ್ ಮಾಡಿದೀವಿ sir?
Do you know actually what is the meaning of the flirt?
Flirt ಗೊತ್ತು ಮೀನಿಂಗ್, ಹೌದು.
ಅಲ್ವಾ ಸರ್?
ಹೌದು.
ಮತ್ತೇನಕ್ಕೆ ಸರ್ ಈ ಥರ ಅವಮಾನ ಎಲ್ಲ ಮಾಡ್ತೀರಾ ನಮ್ಮಂಥ ಕ್ಯಾಮ್ರಾಮನ್ಗಳಿಗೆ?
ಅವಮಾನ ಎಲ್ಲಿ ಸರ್ ಮಾಡಿದೀವಿ? ಅದು ಪಾತ್ರ ಸರ್, ಅದು ಏನ್ ಅವಮಾನ ಅಂತ ಏನಿಲ್ಲ. ನೀವು ಸಿನಿಮಾ ನೋಡಿ, ಅದ್ರಲ್ಲಿ ಗೊತ್ತಾಗತ್ತೆ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಸರ್, ಏನೇ ಸಿನಿಮಾ ನೋಡಿ ಏನೇ ಮಾಡಿದ್ರು ಎಲ್ಲ ಕ್ಯಾಮ್ರಾಮನ್ಗಳು ಫ್ಲರ್ಟ್ ಸರಿ ಇಲ್ಲ ಅಂದ್ರೆ ಏನರ್ಥ?
ಎಲ್ಲರೂ ಅಂತಲ್ಲ, ಆ ಕ್ಯಾರೆಕ್ಟರ್ ಏನಿದೆ, ಆ ಪ್ರೀತಿ ಪೂಜಾ ಕ್ಯಾರೆಕ್ಟರು, ಅವರು ಅವ್ರ ಅಭಿಪ್ರಾಯ ಹೇಳೋದು. ಸೊ ಆ ಪ್ರೀತಿ ಅನ್ನೋ ಕ್ಯಾರೆಕ್ಟರ್ ಅದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿದೆ.
ಸರ್. ಈಗ
ನಮ್ದ್ರಲ್ಲಿ ಸರ್ ಎರಡು ಹೀರೋಯಿನ್ಸ್ ಇದಾರೆ. ಸೊ ಎರಡು ಕ್ಯಾರೆಕ್ಟರ್ಸ್ ಅದನ್ನ ನರೇಟ್ ಮಾಡಿದಾಗ ಅವ್ರು ಹೇಳೋದು ಕ್ಲಿಯರ್ ಆಗಿದೆ. ನೀವು ಸಿನಿಮಾ ನೋಡಿ, ಬೇಕಿದ್ರೆ ನೀವು ಬನ್ನಿ, ನಮ್ದು ಪ್ರೀಮಿಯರ್ ಇದೆ, ಅಲ್ಲಿಗೆ ಬನ್ನಿ, ನೀವು ನೋಡಿ, ನಿಮ್ಗೆ ಕ್ಲಿಯರ್ ಆಗತ್ತೆ.
ಸರ್, ನಿಮ್ ಟ್ರೈಲರ್ ನೋಡೇ ಇಷ್ಟು ನನಗೆ ಅವಮಾನ ಆಗಿದೆ, ನಿಮ್ ಸಿನಿಮಾ ಅಂತೂ ನಾನು ನೋಡೋದೇ ಇಲ್ಲ ಸರ್.
ಅವಮಾನ ಆಗಿದೆ ಅಂದ್ರೆ ಇವಾಗ ಹಂಗಿದ್ರೆ ಯಾರೋ ಡಾಕ್ಟರ್ ಕೊಲೆ ಮಾಡ್ತಾರೆ, ಹಂಗಿದ್ರೆ ಅವರು ಎಲ್ಲ ಡಾಕ್ಟರ್ ಕೊಲೆಗಾರರ?
ಹಂಗಂತ ಯಾರೋ ಒಬ್ಬ ಫ್ಲರ್ಟ್ ಅಂತ ಎಲ್ಲ ಕ್ಯಾಮ್ರಾಮನ್ನು ಫ್ಲರ್ಟಾ ಸರ್?
ಅಲ್ಲ, ನಾನು ಹೇಳ್ತಾ ಇದೀನಲ್ಲ ಅಲ್ಲ ಅಂತ.
ಮತ್ತೆ ಹೆಂಗ್ ಸರ್ ನೀವು ಆ ವಿಡಿಯೋ ಕಂಟೆಂಟ್ ಅಲ್ಲಿ ಅಷ್ಟು ನೀಟಾಗಿ ಎಲ್ಲಾ ಕ್ಯಾಮ್ರಾಮನ್ಗಳು ಫ್ಲರ್ಟ್, ನೀವು ಆಕ್ಚುಲಿ ಟೀಸರ್ನ ಕೇಳಿಸ್ಕೊಂಡಿದ್ದೀರಾ ಅಲ್ವಾ ಸರ್?
ಸರ್, ಟೀಸರ್ ಕಟ್ ಮಾಡಿರೋದೇ ನಾನು.
ಕಟ್ ಮಾಡಿರೋದೇ ನೀವು ಅಂದ್ಮೇಲೆ ಎಲ್ಲಾ ಕ್ಯಾಮ್ರಾಮನ್ ಅಂತ ಮೆನ್ಷನ್ ಆಗಿರೋದು ಅದೊಂದು ಬೇಸಿಕ್ ಸೆನ್ಸ್ ಅಲ್ವಾ ಸರ್? ಅಟ್ಲೀಸ್ಟ್ ಈಗ ನೀವು ಆ ತರ ಎಲ್ಲಾ ಕ್ಯಾಮ್ರಾಮನ್ಗೂ ಪೋಟ್ರೆ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಏನು ಆ ಬೀಪ್ ಸೌಂಡ್ ಏನೋ ಒಂದು ಹಾಕ್ಬೋದಾಯ್ತಲ್ಲ sir?
Sir, cinema is not a realistic story, it's a imagination story. So ನಾವು ಇಮ್ಯಾಜಿನೇಷನ್ ಅಲ್ಲಿ ಏನ್ ಹೇಳ್ತೀವಿ ನಾವು ಸರ್, ಅದೆಲ್ಲ ಇರಲಿ. ಫಸ್ಟ್ ಆಫ್ ಆಲ್ ನಾನು ಆ ಸಿನಿಮಾದಲ್ಲಿ ಹೀರೋ ಪಾತ್ರ ಪ್ಲೇ ಮಾಡ್ತೀನಿ. ಒಂದು ಹೀರೋನ ನಾವು ಡೌನ್ ಆಗಿ ತೋರ್ಸಕ್ಕಾಗತ್ತಾ? ಆಗಲ್ಲ.
ಸರ್, ನೀವ್ ಹೇಳ್ತಾ ಇರೋದು ಕರೆಕ್ಟು, ನಾನು ಇಲ್ಲ ಅಂತ ಹೇಳ್ತಿಲ್ಲ. But what you are addressing to all photographers, ಒಬ್ಬ ಫೋಟೋಗ್ರಾಫರ್ ಫೋಟೋ ತೆಗೆದ್ರೇನೆ ನೀವು ಹೀರೋ ಆಗಿ ಚೆನ್ನಾಗಿ ಕಾಣ್ಸಕ್ಕಾಗೋದು. ಒಬ್ಬ ವಿಡಿಯೋಗ್ರಾಫರು ವಿಡಿಯೋ ಮಾಡಿದ್ರೆ ಮಾತ್ರನೇ ನೀವು ನಿಮ್ ಸಿನಿಮಾನ ಪೋರ್ಟ್ರೇ ಮಾಡಿ ಆಡಿಯನ್ಸ್ ಬಂದು ನೋಡಿ ಇವ್ರ ಹೀರೋ ಇವ್ರ ಹೀರೋಯಿನ್ ಅಂತ ರೆಕಾಗ್ನೈಸ್ ಮಾಡಕ್ಕೆ ನಿಮ್ ನೇಮು ಫೇಮ್ ಎಷ್ಟು ಮುಖ್ಯನೋ ಅದ್ರ ಹಿಂದೆ ಒಬ್ಬ ಕ್ಯಾಮ್ರಾಮನ್, ಅವನ್ ಮನೆ, ಅವನ್ ಸಂಸಾರ, ಅವನ್ ಹೆಂಡತಿ, ಅವನ್ ಮಕ್ಳು, ಅವನ್ ಬಿಟ್ಟು ಅವನ್ ಬೆವ್ರು ಸುರ್ಸಿ, ಅವನ್ ರಕ್ತ ಸುರ್ಸಿ ಒಂದ್ ಇಮೇಜ್ ತಗೊಂಡು ಆ ಇಮೇಜ್ ನೂರಾರು ಜನ ಹೋಗಿ ನೋಡಿ ಲೈಕ್ ಮಾಡ್ಬೇಕು ಅಂದ್ರೆ ಅವನ್ ಶ್ರಮ ಎಷ್ಟಿರತ್ತೆ. Even today you are hero just because of a photographer.
ಅಲ್ಲ,
ನಿಮ್ಮಿಂದ ಫೋಟೋಗ್ರಾಫರ್ ಅಲ್ಲ, ಫೋಟೋಗ್ರಾಫರ್ ಇಂದ ನೀವು.
ಬ್ರದರ್, ನನ್ಗೂ ಅರ್ಥ ಆಗತ್ತೆ, ನೀವು ಅದನ್ನ ರಾಂಗ್ ಆಗಿ ತಗೊಂಡಿದ್ದೀರಾ. ನೀವು ದಯವಿಟ್ಟು ಪ್ರೀಮಿಯರ್ ಇದೆ, ಅದಕ್ಕೆ ಬನ್ನಿ, I will clear this out. ಅದಾದ್ಮೇಲೆ ನೀವೇ ಹೇಳಿ. ಇಲ್ಲೂ ನಾವು ಮಂಗಳೂರಲ್ಲಿ ಇವತ್ತು ಪ್ರೀಮಿಯರ್ ಮುಗಿಸಿದ್ವಿ, ಅಲ್ಲೂ ಫೋಟೋಗ್ರಾಫರ್ಸ್ ಅರೇಂಜ್ ಮಾಡಿದ್ವಿ, ಅವರು ನೋಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಅಲ್ಲಿ.
ಕಂಪ್ಲೇಂಟು ಕೊಟ್ಟಿದ್ದಾರೆ ಚೇಂಬರ್ ಅಲ್ಲಿ, ಅದು ನಾವು ಕ್ಲಿಯರ್ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಸಿನಿಮಾ ನಾವು ಅಸೋಸಿಯೇಷನ್ ಅವ್ರಿಗೆ ತೋರಿಸಿದೀವಿ, ಅವ್ರು ಯಾರು ಆತರ ಇದು ಮಾಡಿಲ್ಲ.
ನೀವ್ ಹಿಂಗ್ ಅವಮಾನ ಮಾಡಿದ್ರೆ ಇನ್ಯಾವನ್ ಕಂಪ್ಲೇಂಟ್ ಕೊಡ್ದಿರಾ ಇರ್ತಾನ್ರಿ?
ಗುರು, ಫಸ್ಟ್ ಆಫ್ ಆಲ್ ರೇಸ್ ಮಾಡಿ ಮಾತಾಡ್ಬೇಡ. ಯಾರ ಹತ್ರ ಮಾತಾಡ್ತಾ ಇದೀಯ ನೀನು?
ನಿಮ್ಮ ಹತ್ರನೇ ಮಾತಾಡ್ತಿರೋದು. ನಿಮ್ ಕ್ಯಾಮ್ರಾಮನ್ಗೆ ಇಷ್ಟ ಅವಮಾನ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ?
ಮತ್ತೆ ಏನಕ್ಕೆ ರೇಸ್ ಮಾಡ್ತಾ ಇದೀಯಾ?
ರೈಸ್ ಮಾಡಿ ಮಾತಾಡ್ತೀರಾ ಅಂದ್ರೆ ಕಂಪ್ಲೇಂಟು ಕೊಡ್ತಾರೆ, ಇನ್ನೂ ಒಂದು ಮಾಡ್ತಾರೆ.
ಇನ್ನೇನ್ ಮಾಡ್ತಾರೆ ಅಂದ್ರೆ ಏನ್ ಕಂಪ್ಲೇಂಟ್ ಕೊಟ್ಬಿಡ್ತೀಯಾ?
ಆ
ಏನ್ ಕಂಪ್ಲೇಂಟ್ ಕೊಟ್ಬಿಡ್ತೀಯಾ?
ಏನ್ ಕಂಪ್ಲೇಂಟ್ ಕೊಟ್ಬಿಡ್ತೀಯಾ?
ಮತ್ತೆ ನೀವ್ ರೇಸ್ ಮಾಡಿ ಮಾತಾಡಿದ್ರೆ ಯಾಕೆ?
ಆಯ್ತು, ನಾಳೆ ನೋಡುವಂತೆ ಬಾ.
ಏಯ್ ಅಲ್ಲ ಬಾಸ್, ನೀನ್ ಕರೆಕ್ಟಾಗಿ ಮಾತಾಡು, ನಾನು ಕರೆಕ್ಟಾಗಿ ಮಾತಾಡ್ತೀನಿ.
ಹಾ, ನಾನು ಕರೆಕ್ಟಾಗೆ ಮಾತಾಡ್ತಾ ಇರೋದು ಆಯ್ತಾ?
ನೀನ್ ವಾಯ್ಸ್ ರೇಸ್ ಆಗಿ ಮಾತಾಡಿದ್ರೆ ಹೆಂಗೆ?
ನೀವ್ ಯಾರ್ರೀ ಫೋಟೋಗ್ರಾಫರ್ಗಳಿಗೆ ಅವಮಾನ ಮಾಡಕ್ಕೆ ಫಸ್ಟ್ ಆಫ್ ಆಲ್? ಆ ನೀವ್ ಸಿನಿಮಾ ಮಾಡ್ತೀರಾ, ಮೂವಿ ಮಾಡ್ತೀರಾ, ಮತ್ತೆ ಹೆಂಗ್ರಿ ಫ್ಲರ್ಟ್ ಅನ್ನೋ ಪದ ಏನ್ರಿ ಅರ್ಥ?
ನೋಡಿ, ನಾವು ಅವಮಾನ ಮಾಡಿಲ್ಲ. ಅದು ನೀವು ಅಪಾರ್ಥ ಮಾಡ್ಕೊಂಡಿದ್ರೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಕ್ಲಿಯರ್ ಆಗುತ್ತೆ.
ಯಾರಪ್ಪ ಅರ್ಥ? ನಿಮ್ ಸಿನಿಮಾ ನಾನು ಯಾಕ್ರಿ ನೋಡ್ಬೇಕು? ನೀವ್ ಹಿಂಗೆ ನೋಡ್ರಿ, ನಾನು being a photographer on behalf of all photographer ನಾನು ನಿಮ್ಮನ್ನ ಡಿಮ್ಯಾಂಡ್ ಮಾಡ್ತಿರೋದು ಇಷ್ಟೇ.
ಅಲ್ಲ, ನೀವು ನೋಡಿ ಅರ್ಥ ಆಗತ್ತೆ. ಹ್ಮ್
ಅದೇನು ನೀವು ತಪ್ಪು ಹೇಳಿಕೆ ಹೇಳಿದಿರೋ, ಅವಹೇಳನ ಮಾಡಿದಿರೋ, ಅವಮಾನ ಮಾಡಿದಿರೋ, ಬಂದು ಮೀಡಿಯಾ ಮುಂದೆ ನೀವು ತಪ್ಪು ಒಪ್ಕೊಂಡು ಇಲ್ಲ ಫೋಟೋಗ್ರಾಫರ್ಸ್ ಎಲ್ಲರಿಗೂ ನಾನು ಅಡ್ರೆಸ್ ಮಾಡಿಲ್ಲ ಅಂತ ಹೇಳಿ ಮಾಡಿದ್ರೆ ಸರಿ, ಇಲ್ಲ ಅಂದರೆ ನಿಮ್ಮನ್ನ ನಿನ್ನ ಸಿನಿಮಾನ ಅಡ್ರೆಸ್, ನಿನ್ನ ನಿನ್ನ ಸಿನಿಮಾನ ಅದ್ಯಾರು ಅದು ಹೆಂಗೆ ಮೂವಿನ ರಿಲೀಸ್ ಮಾಡಕ್ಕೆ ಬಿಡ್ತಾರೋ ನಾನು ನಮ್ಮ ಅಸೋಸಿಯೇಷನ್ ಎಲ್ಲರೂ ನೋಡೇ ನೋಡ್ತೀವಿ.
ಹ್ಮ್ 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 ಹ್ಮ್
ಇಲ್ಲ ನಿಮ್ಮನ್ನ ಎಲ್ಲಿ ನಿಲ್ಲಿಸ್ಬೇಕೋ ಅಲ್ಲಿ ನನಗೆ ಗೊತ್ತು, ನಾನು ನಿಲ್ಸ್ಕೊಂಡೇ ನಿಲ್ಸ್ಕೋತೀನಿ.
ಆಯ್ತು, ನಿಮ್ಗೆ ಏನ್ ಮಾಡಕ್ಕೆ ಇಷ್ಟ ಇದೆ ಮಾಡಿ, ಲೀಗಲ್ ಆಗಿ ಹೋಗೋಣ, ತೊಂದ್ರೆ ಇಲ್ಲ. ಯಾಕಂದ್ರೆ ನಾನು ಈ ಸೆನ್ಸರ್ಗೆ ಹೋಗಿದ್ದೀನಿ, ಸೆನ್ಸರ್ ಮಾಡ್ಸಿದ್ದೀನಿ, ಎಲ್ಲ ಕರೆಕ್ಟ್ ಆಗೇ ಇದೆ. ಚೇಂಬರ್ ಹತ್ರನೂ ಹೋಗಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ ನಿಮ್ಮ ಅಸೋಸಿಯೇಷನ್ ಅವರು.
ಫೋಟೋಗ್ರಾಫರ್ಗೆ ಅವಹೇಳನ ಮಾತದು.
ಅಲ್ಲ ನೋಡಿ ನೋಡಿ, ಚೇಂಬರ್ಗೂ ಹೋಗಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ಅದನ್ನು ನಾವು ಸಾರ್ಟ್ ಔಟ್ ಮಾಡ್ತಾ ಇದೀವಿ. ನಾವು ಆ ಥರ ತೋರಿಸೋ ಉದ್ದೇಶನೂ ಇಲ್ಲ, ನಾವು ಮಾಡೋರು ಅಲ್ಲ. ಇದು ಏನ್ ನನ್ನ ಫಸ್ಟ್ ಸಿನಿಮಾ ಅಲ್ಲ, ನನಗೂ ಆ ಸೆನ್ಸಿಬಿಲಿಟಿ ಇದೆ, ಯಾರು ಹೆಂಗೆ ಅಂತ. ನೀವು ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗತ್ತೆ.
ಸೆನ್ಸಿಬಿಲಿಟಿ ಇದ್ಮೇಲೆ ಅದು ಹೆಂಗ್ರಿ ಅವರೆಲ್ಲ ಹೇಳ್ಬೇಕಾರೆ being a hero can't you make them stop doing that?
Stop ಅಲ್ಲ ರೀ, ನಾವು ಕತೆ ನೋಡಿ ನೀವು.
ಅದು ಪ್ರತಿಯೊಬ್ಬ ಫೋಟೋಗ್ರಾಫರ್ಗೂ ಹೊರಟಾಗಲ್ವಾ?
ಅಲ್ಲ ಅಲ್ಲ, ನೀವು ಕತೆ ನೋಡಿ, ನೀವು ಕತೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಲ್ಲ.
ರಿಲೀಸ್ ಮಾಡೋಕ್ಕೆ ಬಿಡೋಕ್ಕಾಗಲ್ಲ ಅಂದ್ಮೇಲೆ ಕತೆಯಲ್ಲಿ ನೋಡ್ತೀರಾ? ಅದು ಹೆಂಗೆ ನೀವು ರಿಲೀಸ್ ಮಾಡ್ಬಿಡ್ತೀರಾ?
ಆಯ್ತು
ನಾನು ನೋಡ್ತೀನಿ ನಾಳೆ ನೀವು ಎಲ್ಲಿ ನಿಂತ್ಕೋಬೇಕು ಅಂತ ಗೊತ್ತು, ನಾನು ಎಲ್ಲಿ ನಿಲ್ಲಿಸ್ಬೇಕೋ ಅಲ್ಲಿ ನಿಲ್ಲಿಸ್ತೀನಿ.
ಆಯ್ತು, ನೋಡೋಣ. ಸರಿ ಸರಿ, ಆಯ್ತು ಆಯ್ತು ಆಯ್ತು, ಮಾಡಿ, ಅದೇನು ಮಾಡ್ತೀರಾ ಮಾಡಿ ನೋಡೋಣ.
ಆಯಿತು, ನನ್ನ ತಾಕತ್ತು ನಾನು ತೋರಿಸ್ತೀನಿ, ನಿಮ್ಮ ತಾಕತ್ತು ನೀವು ಮಾಡಿ
ಓಕೆ, ಆಯ್ತು. ನಾನೇನು ತಾಕತ್ ತೋರ್ಸೋದು ಬೇಕಾಗಿಲ್ಲ, ಸಿನಿಮಾ ಹೇಳುತ್ತೆ, ನೀವು ಮಾಡಿ ನೋಡೋಣ.
ನೋಡುವ. ಆಯಿತು.
ಆಯ್ತು, okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.